ಸರ್ಕಾರದ ನೂತನ ಪ್ರವಾಸಿ ನೀತಿಯಲ್ಲಿ ಬಾಗಲಕೋಟೆಯ 28 ಸ್ಥಳಗಳಿಗೆ ಮಾನ್ಯತೆ ದೊರಕಿರುವಂಥದ್ದು. ಬಾಗಲಕೋಟೆ ಇದರ ವ್ಯಾಪ್ತಿಗೆ ಬರುವಂತಹ ಸ್ಥಳಗಳನ್ನ ನೋಡೋದಾದ್ರೆ ಮುಚಖಂಡಿ ಕೆರೆ, ಸಿಮಕೇರಿ ಲಡ್ಡುಮುತ್ಯ, ತುಳಸಿಗೇರಿ, ಕಲಾದಗಿ, ಹಳ್ಳೂರು, ಶಿರೂರು. ಇನ್ನು ಹುರಗುಂದ ಇದರ ವ್ಯಾಪ್ತಿಗೆ ಬರುವಂತಹ ಸ್ಥಳಗಳನ್ನ ನೋಡೋದಾದ್ರೆ ಐಹೊಳೆ, ಕೂಡಲ ಸಂಗಮ, ಸಿದ್ದನಕೊಳ್ಳ. ಇನ್ನು ಬದಾಮಿ ಇದರ ವ್ಯಾಪ್ತಿಗೆ ಬರುವಂತಹ ಸ್ಥಳಗಳನ್ನ ನೋಡೋದಾದ್ರೆ ಬದಾಮಿ, ಬನಶಂಕರಿ, ಶಿವಯೋಗ ಮಂದಿರ, ಪಟ್ಟದಕಲ್ಲು, ಮಹಾಕೂಟ, ಹುಲಿಗೆಮ್ಮನ ಕೊಳ್ಳ. ಇನ್ನು ಬೀಳಗಿ ಇದರ ವ್ಯಾಪ್ತಿಗೆ ಬರುವಂತಹ ಸ್ಥಳಗಳನ್ನ ನೋಡೋದಾದ್ರೆ ಚಿಕ್ಕ ಸಂಗಮ, ಕಪ್ಪರ ಪಡಿಯಮ್ಮ, ಹೆರಕಲ್, ಯಡಹಳ್ಳಿ, ಚಿಂಕಾರ ವನ್ಯಜೀವಿ ಧಾಮ. ಜಮಖಂಡಿ ಇದ್ರ ವ್ಯಾಪ್ತಿಗೆ ಬರುವಂತಹ ಸ್ಥಳಗಳನ್ನ ನೋಡೋದಾದ್ರೆ ಕಟ್ಟೆಕೆರೆ, ಜಮಖಂಡಿ, ಶೂರ್ಪಾಲಿ. ಮುಧೋಳ ಇದರ ವ್ಯಾಪ್ತಿಗೆ ಬರುವಂತಹ ಸ್ಥಳಗಳನ್ನ ನೋಡೋದಾದ್ರೆ ರನ್ನಬೆಳಗಲಿ, ಮಂಟೂರು, ರಬಕವಿ ಬನಹಟ್ಟಿ ಇದರ ವ್ಯಾಪ್ತಿಗೆ ಬರುವಂತಹ ಸ್ಥಳಗಳನ್ನ ನೋಡೋದಾದ್ರೆ ಮಹಾಲಿಂಗಪುರ, ತೇರದಾಳ. ಇನ್ನು ಗುಳೇದಗುಡ್ಡ ಇದರ ವ್ಯಾಪ್ತಿಗೆ ಬರುವಂತಹ ಸ್ಥಳ ದಿಡ ಜಲಪಾತ. ಇಳಕಲ್ ಇದರ ವ್ಯಾಪ್ತಿಗೆ ದಮ್ಮೂರು ಜಲಪಾತ. ಇಷ್ಟೆಲ್ಲ ಸ್ಥಳಗಳನ್ನ ಪ್ರವಾಸಿ ನೀತಿಯಲ್ಲಿ ಮಾನ್ಯತೆ ಪಡೆದಿರುವಂಥದ್ದು. ಸರ್ಕಾರದ ನೂತನ ಪ್ರವಾಸಿ ನೀತಿಯಲ್ಲಿ ಈ 28 ಸ್ಥಳಗಳು ಮಾನ್ಯತೆ ಪಡೆದಿರುವುದಾಗಿ ತಿಳಿದು ಬಂದಿದೆ.
Nava Karnataka TV, ಜನಪರ ನ್ಯಾಯಪರ.